ಓಟು ಬನ್ನಗ ಮಾತ್ರ ಬಿಜೆಪಿದಕ್ಲೆಗ್ ನಾರಾಯಣ ಗುರುಕ್ಲೆನ ನೆನಪಾಪುಂಡುಂದು ಬಿಲ್ಲವ ಮುಖಂಡೆ ಸತ್ಯಜಿತ್ ಸುರತ್ಕಲ್ ಪಂಡೆರ್. ನಾರಾಯಣ ಗುರುಕ್ಲೆಗ್ ಪೂತಮಾಲೆ ಪಾಡ್ದ್ ಮೋದಿಯೆರ್ನ ಕಾರ್ಯಕ್ರಮ ಉದ್ಘಾಟನೆ ಆಪುಂಡು. ಒಲ್ಪ ತೂಂಡಲಾ ನಾರಾಯಣ ಗುರುಕ್ಲು, ಕೋಟಿ ಚೆನ್ನಯೆರ್, ಮೋದಿನ ಭಾವಚಿತ್ರನೇ ತೋಜೊಂದುಂಡು. ಆನಿ ನಾರಾಯಣ ಗುರುಕ್ಲೆನ ಟ್ಯಾಬ್ಲೋಗು ಅವಕಾಶ ಕೊರ್ತುಂಡ ಅವ್ವೇ ಮಲ್ಲ ಗೌರವ ಆತು. ಆನಿ ಗಣರಾಜ್ಯೋತ್ಸವದ ಪರೇಡ್‌ಡ್ ಟ್ಯಾಬ್ಲೋ ರಿಜೆಕ್ಟ್ ಮಲ್ತಿತ್ತೆರ್. ಟ್ಯಾಬ್ಲೋನು ನಿರಾಕರಣೆ ಮಲ್ತಿನೈಕ್ ನಡತಿನ ಹೋರಾಟೊಡ್ಲಾ ಬಿಜೆಪಿದ ಮುಖಂಡೆರ್ ಇತ್ತ್‌ಜೆರ್. ಸಮಾಜದ ಪಾಠ ಪುಸ್ತಕೊಡ್ದು ನಾರಾಯಣ ಗುರುಕ್ಲೆನ ಪಾಠೊನೇ ದೆತ್ತೆರ್. ಅದಗಲ ಬಿಜೆಪಿದಕುಲು ಉಂದು ಗುರುಕ್ಲೆಗಾಯಿನ ಅನ್ಯಾಯ ಅಂದ್ ಪಂತ್‌ಜೆರ್. ನಿಕ್ಲೆನ ಮಾತಾ ನಾಟಕೊನು ಜನೊಕ್ಲು ತೂವೊಂದುಲ್ಲೆರ್. ನೆಕ್ಕ್ ಮಾತಾ ಬಿಲ್ಲವ ಸಮಾಜ ಉತ್ತರ ಕೊರ್ದೇ ಕೊರ್ಪುಂಡು ಪಂದ್ ಪಂಡೆರ್.
ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ವಿಚಾರವನ್ನು ತಮ್ಮ ಮುಂದೆ ರಾಜೇಂದ್ರ ಚಿಲಿಂಬಿಯವರು ಈಗಾಗಲೇ ಇಟ್ಟಿದ್ದಾರೆ. ಬಹುಶಃ ಇದು ಮಂಗಳೂರಿನ ಜನರ ಒಂದು ಸೌಭಾಗ್ಯ. ಪ್ರತಿ ಚುನಾವಣೆ ನಡೆದಾಗ, ಅದು ರಾಜ್ಯ ಸರ್ಕಾರಕ್ಕಿರ್ಬೋದು, ಕೇಂದ್ರದ ಚುನಾವಣೆ ಇರ್ಬೋದು, ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ ಅಥವಾ ಸ್ವಲ್ಪ ಅದಕ್ಕಿಂತ ಆ ಕಡೆ ಈ ಕಡೆ ಸಮಯದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಒಂದಲ್ಲ ಒಂದು ಕಾರಣಕ್ಕೆ ಮಂಗಳೂರಿಗೆ ಕಾಲಿಡ್ತಲೇ ಇದ್ದಾರೆ. ಟಿವಿಯನ್ನಲ್ಲದೆ ನೇರವಾಗಿ ನೋಡುವಂತಹ ಭಾಗ್ಯವನ್ನು ಇಲ್ಲಿಯ ಭಾರತೀಯ ಜನತಾ ಪಾರ್ಟಿ ಇಲ್ಲಿಯ ಜನರಿಗೆ ಮತ್ತೆ ಮತ್ತೆ ಮಾಡಿಕೊಡ್ತಾ ಇದೆ. ಈ ಸರಿಯೂ ಅವರು ಬರುವಂತಹ ಯಾವುದೇ ಕಾರ್ಯಕ್ರಮ ಪೂರ್ವ ನಿಗದಿತ ಆಗದೇ ಇದ್ದರೂ ಕೂಡ ಕೊನೆಯ ಕ್ಷಣದಲ್ಲಿ ತರಾತುರಿಯಲ್ಲಿ ಅವರ ಕಾರ್ಯಕ್ರಮ ನಾಳೆ ದಿವಸ ನಿಗದಿಯಾಗಿದೆ. ಸಭಾ ಕಾರ್ಯಕ್ರಮ ಅಂತ ಹೇಳಿತ್ತು, ಮತ್ತೆ ಬದಲಾವಣೆ ಆಯಿತು, ಕೇವಲ ರೋಡ್ ಶೋ ಅಂತ ಹೇಳಿಕೊಂಡು ಸೀಮಿತ ಆಯಿತು. ಯಾಕಾಯಿತು ಏನು ಅದರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗುವುದಿಲ್ಲ. ಬೇರೆ ಬೇರೆ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅದರ ಬಗ್ಗೆ ಒಂದಷ್ಟು ಚರ್ಚೆಗಳು ಆಗ್ತಾ ಇದೆ. ನಾನು ಅದು ಯಾವುದೇ ವಿಚಾರ ನಾನು ಸ್ಪರ್ಶ ಮಾಡಲಿಕ್ಕೆ ಹೋಗುವುದಿಲ್ಲ. ಆದರೆ ರೋಡ್ ಶೋ ಇದು ಬರಬೇಕಿದ್ರೆ ಮಾಧ್ಯಮದಲ್ಲೇ ನನಗೆ ತಿಳಿದು ಬಂದಂತಹ ವಿಚಾರ, ಯಾವ ಲೇಡಿ ಹಿಲ್ ಅಂತ ಹೇಳಿತ್ತು, ನಾರಾಯಣಗುರು ವೃತ್ತ ಅಂತ ಹೇಳಿ ಅದರ ಮರುನಾಮಕರಣ ಕಳೆದ ವರ್ಷ ಆಗಿದೆ. ಆ ಬ್ರಹ್ಮಶ್ರೀ ನಾರಾಯಣಗುರು ವೃತ್ತದಲ್ಲಿರುವಂತಹ ಬ್ರಹ್ಮಶ್ರೀ ನಾರಾಯಣಗುರುಗಳ ಮೂರ್ತಿಗೆ ಹಾರಾರ್ಪಣೆ ಮಾಡುವ ಮುಖಾಂತರ ಅದಕ್ಕೆ ಗೌರವಾರ್ಪಣೆ ಸಲ್ಲಿಸಿ ಆ ಕಾರ್ಯಕ್ರಮ ನಾಳೆ ದಿವಸ ಉದ್ಘಾಟನೆ ಆಗ್ತದೆ ಅಂತ ತಿಳಿದು ಬಂತು. ಮೊನ್ನೆಯಿಂದ ಕಳೆದ ಎರಡು ಮೂರು ದಿವಸದಿಂದ ಭಾರತೀಯ ಜನತಾ ಪಾರ್ಟಿಯ ಸ್ಥಳೀಯ ಅಭ್ಯರ್ಥಿ ಯಾರಿದ್ದಾರೆ, ನಾಳೆಯ ಕಾರ್ಯಕ್ರಮದ ಸಾಮಾಜಿಕ ಜಾಲತಾಣದ ಪೋಸ್ಟರ್ಗಳು ರಚನೆಯಾಗಿ ಬರಬೇಕಿದ್ರೆ ಅದರಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾವಚಿತ್ರ, ಮೋದಿಜಿಯವರ ಪ್ರಧಾನ ಮಾನ್ಯ ಪ್ರಧಾನಮಂತ್ರಿಗಳ ಭಾವಚಿತ್ರ ಆಗಿಕೊಂಡು ಅದು ಬರ್ತಾ ಇದೆ. ಇವತ್ತು ಕೋಟಿ ಚೆನ್ನಯರ ಭಾವಚಿತ್ರಗಳು ಕೂಡ ಅದರಲ್ಲಿ ರಾರಾಜಿಸ್ತಾ ಇದೆ ಅನ್ನುವಂಥ ಮಾಹಿತಿ ಕೂಡ ಬಂತು. ನಾನು ಸಾಮಾಜಿಕ ಜಾಲತಾಣವನ್ನು ಉಪಯೋಗ ಮಾಡುವಲ್ಲ, ಆದರೆ ಉಪಯೋಗ ಮಾಡುವವರು ಇವತ್ತು ಹೇಳಿದರು ಕೋಟಿ ಚೆನ್ನಯರ ಭಾವಚಿತ್ರಗಳು ಕೂಡ ಬಂತು ಅಂತ ಹೇಳಿಕೊಂಡು. ಇಲ್ಲಿನ ಅಭ್ಯರ್ಥಿಗಳು ಕೂಡ ಅವತ್ತಿನಿಂದ ಕೋಟಿ ಚೆನ್ನಯ್ಯ ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯ್ಯರ ಹೆಸರಿನ ಬಗ್ಗೆ ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅನಿವಾರ್ಯವಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೀಬೇಕಾಯಿತು. ಸ್ತಬ್ಧ ಚಿತ್ರದ ಉಲ್ಲೇಖವನ್ನು ಮಾಡಿದರು. ಬಹುಶಃ ನಾಳೆ ದಿವಸ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆ ಭಾವಚಿತ್ರಕ್ಕೆ ಹಾರಾರ್ಪಣೆ ಮಾಡುವ ಮುಖಾಂತರ ಏನು ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಎರಡು ವರ್ಷದ ಹಿಂದೆ ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇರಳ ಸರ್ಕಾರ ಕಳಿಸಿಕೊಟ್ಟಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನು ಅವತ್ತು ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ರೆ ಅದು ಬಹಳ ದೊಡ್ಡ ಗೌರವಾರ್ಪಣೆ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಆಗ್ತಾ ಇತ್ತು. ಆದರೆ ಅವತ್ತು ಅವಕಾಶ ನಿರಾಕರಣೆ ಆದಾಗ ಇಲ್ಲಿಂದ ಸಮಾಜ ಪ್ರತಿಭಟನೆ ಮಾಡಿದಾಗ ಸ್ತಬ್ಧ ಚಿತ್ರದ ಅಳತೆ ಸರಿ ಇಲ್ಲ ಅಂತ ಹೇಳಿಕೊಂಡು ಮೊತ್ತ ಮೊದಲಿಗೆ ಬಂದಿರುವಂತಹದ್ದು. ಯಾವ ಅಳತೆ, ಉದ್ದವೋ ಅಗಲವೋ ಎತ್ತರವೋ ಯಾವುದು ಅಂತ ಹೇಳಿಕೊಂಡು ಸರಿಯಾಗಿ ಹೇಳಿ ಅಂತ ಹೇಳಿದಾಗ ಅದು ಯಾವುದರ ಯಾವ ಅಳತೆಯಲ್ಲಿ ಬೇಕಿತ್ತು ಅಂತ ಹೇಳಿಕೊಂಡು ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅದು ಸತ್ಯವೂ ಆಗಿರಲಿಲ್ಲ. ಮತ್ತೆ ದಾರಿ ತಪ್ಪಿಸುವ ಪ್ರಯತ್ನ ಆಯಿತು. ನಾಲ್ಕು ವರ್ಷಗಳಿಗೊಂದ್ಸರಿ ಸ್ತಬ್ಧ ಚಿತ್ರ ಒಂದೊಂದು ರಾಜ್ಯಕ್ಕೆ ಅವಕಾಶ ಅಂತ ಹೇಳಿದ್ರು. ನಮ್ಮ ರಾಜ್ಯದಿಂದ ಪ್ರತಿ ವರ್ಷ ಹೋದಂತಹ ಸ್ತಬ್ಧ ಚಿತ್ರಗಳ ಹೆಸರನ್ನು ಯಾವ ಇದರಲ್ಲಿ ಸ್ತಬ್ಧ ಚಿತ್ರ ಹೋಯಿತು ಅಂತ ಹೇಳಿ ಅಲ್ಲಿ ಅದನ್ನು ಮಾಧ್ಯಮದ ಮುಂದೆ ಇಟ್ಟಾಗ ಅವತ್ತು ಮತ್ತೆ ಆ ಮಾತುಗಳು ನಿಂತಿತ್ತು. ಮತ್ತೆ ಕೇರಳ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತಹ ಪ್ರಯತ್ನಗಳು ನಡೆಯಿತು. ನಾವು ಅವತ್ತೂ ಹೇಳಿದ್ವಿ, ನಿಮ್ಮ ರಾಜಕೀಯ ದ್ವೇಷಗಳಿದ್ರೆ, ಎರಡು ಸರ್ಕಾರಗಳ ರಾಜಕೀಯ ದ್ವೇಷ ಇದ್ರೆ ಅದು ನಮಗೆ ಸಂಬಂಧ ಇಲ್ಲ. ನಮಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರದಲ್ಲಿ ಪ್ರದರ್ಶನ ಆಗಬೇಕಾಗಿದ್ದದ್ದು, ನಾವು ಯಾವುದೇ ರಾಜಕೀಯ ಮಾಡ್ಲಿಕ್ಕೆ ಹೊರಟದ್ದಲ್ಲ, ನಮ್ಮ ಗುರುಗಳಿಗೆ ಗೌರವವನ್ನು ಸಿಗಬೇಕಿತ್ತು ಅಂತ ಹೇಳಿಕೊಂಡು. ಆದರೆ ಕೊನೆಯ ಕ್ಷಣದ ತನಕ ಕೂಡ ಯಾವ ಸ್ಥಳೀಯ ಭಾಜಪ ನಾಯಕರು ಅವತ್ತು ಪತ್ರಿಕಾಗೋಷ್ಠಿ ನಡೆಸಿಕೊಂಡು, ಅದು ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಇರ್ಬೋದು, ಸುನಿಲ್ ಕುಮಾರ್ ಅವರು ಇರ್ಬೋದು, ಅವತ್ತಿನ ಜಿಲ್ಲಾಧ್ಯಕ್ಷ ಸುದರ್ಶನ್ ರವರು ಇರ್ಬೋದು, ಎಲ್ಲರೂ ಮಾತನಾಡಿದ್ರು.
ಬರುವ ವರ್ಷ ನಮ್ಮ ಸರ್ಕಾರದಿಂದ ರಾಜ್ಯದಿಂದಲೇ ಕಳಿಸಿಕೊಡ್ತೇವೆ ಅನ್ನುವಂಥ ಮಾತು ಇಲ್ಲಿನೊಬ್ಬ ನಾಯಕರದ್ದು ಬಂತು. ಈ ಸರಿ ಅವರಿಗೆ ಇನ್ನು ಪತ್ರಿಕಾಗೋಷ್ಠಿ ಯಾವುದನ್ನು ಮಾಡಬಾರದು, ಸಭೆಯಲ್ಲಿ ಮಾತನಾಡಬಾರದು ಅಂತ ಹೇಳಿದ್ದಾರೆ ಅಂತ ಹೇಳಿಕೊಂಡು ನಮಗೆ ಮಾತುಗಳು ಬಂತೆ. ಇಲ್ಲಿ ಕೆಲವೊಂದು ಕೆಲವು ದಿವಸದಿಂದ ಅವ್ರದ್ದು ಮಾತುಗಳು ಎಲ್ಲಿ ಕೇಳಿ ಕೂಡ ಬರ್ತಾ ಇಲ್ಲ. ಅವರು ಬರುವ ವರ್ಷ ನಾವೇ ಮಾಡಿ ಕಳಿಸ್ತೇವೆ ಅನ್ನೋ ಮಾತನ್ನು ಹೇಳಿದರು. ಅದರದ್ದು ಯಾವುದೂ ಆಗಲಿಲ್ಲ. ಅವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಅಪಮಾನ ಆದಾಗ ಸಮಾಜ ಅದರ ವಿರುದ್ಧ ಸ್ವರ ಎತ್ತಿಕೊಂಡು ಒಂದು ಸ್ತಬ್ಧ ಚಿತ್ರ ಜಾಗದಲ್ಲಿ ನೂರು ಸ್ತಬ್ಧ ಚಿತ್ರ ಮಾಡಿಕೊಂಡು ನಾವು ರಸ್ತೆಗಿಳಿಸ್ತೇವೆ ಅಂತ ಹೇಳಿಕೊಂಡು ಹೇಳಿಕೊಂಡು ಸಮಾಜ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಿಕ್ಕಮಗಳೂರಿಂದ ಕೂಡಿ ಸ್ತಬ್ಧ ಚಿತ್ರಗಳು ಬಂದಾಗ ಅದರ ಜೊತೆಯಲ್ಲಿ ಕೂಡ ಹೆಜ್ಜೆ ಹಾಕಿ ಯಾರೂ ಹೆಜ್ಜೆ ಹಾಕಲಿಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳು. ನೆನಪು ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ ನಾನು. ಆ ನಂತರ ಬಂದಿರುವಂಥದ್ದು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹತ್ತನೇ ತರಗತಿಯ ಪಠ್ಯಪುಸ್ತಕದಿಂದ ಸಮಾಜ ಸುಧಾರಕರು ಅನ್ನುವಂತಹ ಶೀರ್ಷಿಕೆಯಲ್ಲಿ ಬರುವಂತಹ ಬೇರೆ ಬೇರೆ ಸಮಾಜ ಸುಧಾರಕರ ಏನು ಪಾಠಗಳಿತ್ತು, ಇದ್ದದ್ದು ಒಂದೇ ಪುಟ, ಅದಕ್ಕಿಂತ ಹೆಚ್ಚಿರಲಿಲ್ಲ. ಅದನ್ನು ಸಮಾಜ ವಿಜ್ಞಾನದಿಂದ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಿಂದ ತೆಗೆಯುವಂಥ ಕೆಲಸವನ್ನು ಮಾಡಿದರು. ಅದಕ್ಕೆ ಮತ್ತೆ ಸಮಾಜ ಪ್ರತಿಭಟನೆ ಮಾಡಿದಾಗ ಅದು ಏಳನೇ ತರಗತಿಯಲ್ಲಿ ಉಂಟು, ಎರಡೆರಡು ಕಡೆ ಅದಕ್ಕೆ ಅಂತ ಹೇಳಿದ್ರು, ಮೊದಲು ತೆಗೀಲೇ ಇಲ್ಲ ಅಂತ ಹೇಳಿದ್ರು. ಒಂದಷ್ಟು ದಿವಸ ಅದರ ಸಂಬಂಧಪಟ್ಟಂತಹ ವೆಬ್ಸೈಟನ್ನೇ ಬ್ಲಾಕ್ ಮಾಡಿಟ್ರು, ಯಾರಿಗೂ ಸಿಗದ ಹಾಗೆ. ಅನಂತರ ಏಳನೇ ತರಗತಿಯಲ್ಲಿದೆ, ಅದಕ್ಕೆ ಇದರಲ್ಲಿ ಇಡ್ಲಿಲ್ಲ ಅಂತ ಹೇಳಿದ್ರು. ಕನ್ನಡದಲ್ಲಿ ತಂದ್ರು, ಕನ್ನಡ ಹತ್ತನೇ ತರಗತಿ ಕನ್ನಡ ಇದರಲ್ಲಿದೆ ಅಂತ ಹೇಳಿಕೊಂಡು, ಕನ್ನಡ ಕೇವಲ ಒಂದು ಮೂವತ್ತು ನಲವತ್ತು ಶೇಕಡ ಮಾತ್ರ ಜನರು ಓದುವಂಥದ್ದು, ಒಂದಷ್ಟು ಜನ ಸಂಸ್ಕೃತಕ್ಕೆ ಹೋಗ್ತಾರೆ, ಒಂದಷ್ಟು ಜನ ಹಿಂದಿಗೆ ಹೋಗ್ತಾರೆ, ಸಮಾಜ ವಿಜ್ಞಾನ ಆದ್ರೆ ಎಲ್ರಿಗೂ ಸಿಗ್ತದೆ ಅಂತ ಹೇಳಿಕೊಂಡು ಹೇಳಿದ ಮೇಲೆ ಸಮಾಜ ಒತ್ತಡ ಹಾಕಿ ಪ್ರತಿಭಟನೆಗೆ ಇಳಿದ ಮೇಲೆ ಮಳೆಯನ್ನೂ ಲೆಕ್ಕಿಸದೆ ಈ ಸಮಾಜ ಪ್ರತಿಭಟನೆ ಮಾಡಲಿಕ್ಕೆ ಏನು ಹೊರಟಿತು, ಆವಾಗ ಆ ಗುರುಗಳ ಪಾಠವನ್ನು ತರ್ತಾರೆ. ಆವಾಗ ಕೂಡ ಸಮಾಜ ಸ್ವರ ಎತ್ತಿಕೊಂಡು ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಗುರುಗಳಿಗೆ ಅಪಮಾನ ಆಗಿದೆ, ಗುರುಗಳ ಅಪಮಾನ ಮಾಡೋ ನಿಲ್ಲಿಸಿ ಅಂತ ಹೇಳಿದಾಗ ಅದನ್ನು ಪ್ರಾರಂಭದಲ್ಲಿ ನಿಲ್ಲಿಸೋ ಕೆಲಸವನ್ನು ಮಾಡಲಿಲ್ಲ. ಯಾರೂ ಅದರ ಬಗ್ಗೆ ಹೌದು ಇದು ಸಮಾಜಕ್ಕೆ ಗುರುಗಳಿಗೆ ಮಾಡಿದ ಅಪಮಾನ ಅನ್ಯಾಯ ಅಂತ ಹೇಳಲಿಲ್ಲ, ಬದಲಾಗಿ ಮತ್ತೆ ಸಮರ್ಥನೆ ಮಾಡಲಿಕ್ಕೆ ಹೊರಟರು. ಆದರೆ ಸಮಾಜ ಒತ್ತಡಕ್ಕೆ ಮಣಿದು ಪಾಠವನ್ನು ವಾಪಸ್ ಸೇರಿಸಿದ ಮೇಲೆ ನಾಲ್ಕೇ ದಿವಸ ಆಗಬೇಕಿದ್ರೆ ಮಂಗಳೂರಿಗೆ ಯಾವ ರೋಹಿತ್ ಚಕ್ರತೀರ್ಥ ಅನ್ನುವಂಥವನ ಆ ಪಾಠವನ್ನು ತೆಗೆಯುವಂಥ ಪಠ್ಯ ಪರಿಷ್ಕರಣೆ ಆ ಸಮಿತಿಯಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದ ತೆಗೆಯುವಂಥ ಕೆಲಸವನ್ನು ಮಾಡಿದ್ದ, ಅವನಿಗೆ ಮಂಗಳೂರಿಗೆ ಅವನನ್ನು ಕರ್ಕೊಂಡು ಬಂದು ಸನ್ಮಾನ ಮಾಡುವಂಥ ಪ್ರಯತ್ನವನ್ನು ಮಾಡಿದರು. ಅವತ್ತು ಸಮಾಜ ಮತ್ತೆ ಪತ್ರಿಕಾಗೋಷ್ಠಿ ಮಾಡಿ ನಾಳೆ ಬಂದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಾಗ ಕೊನೆಯ ಕ್ಷಣದಲ್ಲಿ ಆ ಕಾರ್ಯಕ್ರಮ ರದ್ದಾಗ್ತದೆ. ಉಡುಪಿಯಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ನೇತೃತ್ವದಲ್ಲಿ ಕರ್ಕೊಂಡು ಬರ್ತಾರೆ, ಸುನಿಲ್ ಕುಮಾರ್ ನೇತೃತ್ವ ಬೇರೆ ಕಡೆ ಕರ್ಕೊಂಡು ಬರ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ, ಸಮಾಜ ಅಲ್ಲಿಯೂ ಪ್ರತಿಭಟನೆ ಮಾಡ್ತದೆ. ಸಮಾಜದ ಎಲ್ಲ ವಿರೋಧದ ಮಧ್ಯದಲ್ಲಿ ಆ ರೋಹಿತ್ ಚಕ್ರತೀರ್ಥನನ್ನು ವೇಣೂರು ದೇವಸ್ಥಾನದ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶದಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷನಾಗಿದ್ದಂತಹ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜನ ನೇತೃತ್ವದಲ್ಲಿ ಅಲ್ಲಿ ಕರ್ಕೊಂಡು ಬರ್ತಾರೆ.
ವೇಣೂರು ಅಜಿಲರು ಅದಕ್ಕೆ ವಿರೋಧ ಮಾಡಿದ್ರು, ಕರ್ಕೊಂಡು ಬರಬೇಡಿ ಅಂತ ಹೇಳಿದ್ರು, ಕಾರ್ಯಕ್ರಮದಿಂದ ತೆಗೆಸಿದ್ರು. ಬಂದು ಭಕ್ತನ ಹಾಗೆ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗ್ತಾನೆ ಅಂತ ಹೇಳಿದವರು ಅವನು ಕರೆದಲ್ಲಿ ಮೆರವಣಿಗೆ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ. ಸಮಾಜದವರು ಏನು ಮಾಡಿದ್ರು ಅನ್ನೋ ರೀತಿಯಲ್ಲಿ ಅವಂದೇ ಆದಂಥ ಒಂದು ರಾಷ್ಟ್ರೀಯವಾದಿ ಹೆಸರಲ್ಲಿ ಬಿಲ್ಲವ ಸಮಾಜ ಸಂಘಟನೆಯನ್ನು ಅವನಿಗೆ ಬೇಕಾದ ಒಂದಷ್ಟನ್ನು ಇಟ್ಟುಕೊಂಡು ಮಾಡಿದ್ದ. ಆ ಸಮಾಜ ಅದರ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸಮಾಜಕ್ಕೊಂದು ಸವಾಲನ್ನು ಅವತ್ತಿನ ದಿವಸ ಹಾಕ್ತಾರೆ. ರೋಹಿತ್ ಚಕ್ರವರ್ತಿ ಕರ್ಕೊಂಡು ಬಂದ್ವಿ, ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅನ್ನುವಂಥ ಭಾವನೆ ಬರುವ ರೀತಿಯಲ್ಲಿ ಅಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಹರಿಬಿಡ್ತಾರೆ. ಅವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಅಪಮಾನ ಮಾಡಿದ್ದು ಮಾತ್ರ ಅಲ್ಲ, ಅಪಮಾನ ಮಾಡಿದ ವ್ಯಕ್ತಿಯನ್ನು ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ಸಮಾಜ ಇಲ್ಲಿ ಸಮಾಜಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಅನ್ಯಾಯ ಆಗಿದೆ ಅನ್ನುವಂಥ ರೀತಿಯಲ್ಲಿ ಸಮಾಜ ಹೋರಾಟಕ್ಕಿಳಿದಾಗ ಇಲ್ಲಿ ಅವಕಾಶಗಳು ನಿರಾಕರಣೆ ಆಗ್ತಾ ಇದೆ. ಕಳೆದ ಮೂವತ್ಮೂರು ವರ್ಷಗಳಲ್ಲಿ ನಮ್ಮ ಸಮಾಜಕ್ಕೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಸಮಾಜ ಭಾರತೀಯ ಜನತಾ ಪಾರ್ಟಿ ಜೋಡಿಸಿಕೊಂಡಿದ್ರು ಕೂಡ ಯಾವುದೇ ರೀತಿ ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನುವಂತಹ ಕೂಗು ದೊಡ್ಡ ಪ್ರಮಾಣದಲ್ಲಿ ಸಮಾಜದ ಕಡೆಯಿಂದ ಬಂದಾಗ, ಇನ್ನೊಂದು ಕಡೆಯಿಂದ ಇನ್ನೊಂದು ಪಕ್ಷದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿದಂತಹ ಕ್ಷೇತ್ರದಲ್ಲಿಯೇ ಜವಾಬ್ದಾರಿ ನಿರ್ವಹಿಸುವಂತಹ ವ್ಯಕ್ತಿ ಇನ್ನೊಂದು ಪಕ್ಷದಿಂದ ಸ್ಪರ್ಧಿಯಾಗಿ ಮತ್ತು ಎಲ್ಲ ಹೋರಾಟ, ಪುಸ್ತಕದ ಹೋರಾಟ ಇರ್ಬೋದು, ಸ್ತಬ್ಧಚಿತ್ರ ಹೋರಾಟ ಇರ್ಬೋದು, ಇದರಲ್ಲಿ ಭಾಗಿಯಾಗಿದ್ದಂತಹ ವ್ಯಕ್ತಿ ಚುನಾವಣಾ ಕಣಕ್ಕೆ ಇಳಿದ ಇಳಿದರ ಪರಿಣಾಮ ಸಮಾಜ ಎಲ್ಲಿ ತಮ್ಮನ್ನು ಕೈ ಬಿಟ್ಟು ಹೋಗ್ತದೆ ಅನ್ನುವಂಥ ಯೋಚನೆ ಬಂದಾಗ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೆನಪಾಗ್ತದೆ. ಅವರ ಸ್ತಬ್ಧ ಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮುಖಾಂತರ ಕಾರ್ಯಕ್ರಮ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಪೋಸ್ಟರಲ್ಲಿ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಫೋಟೋವನ್ನು ಉಪಯೋಗ ಮಾಡುವ ಮುಖಾಂತರ ಮತ್ತೆ ಸಮಾಜಕ್ಕೆ ಮಂಕುಬೂದಿ ಎರಚಲಿಕ್ಕೆ ಹೊರಟಿದ್ದಾರೆ, ಮತ್ತೆ ಸಮಾಜವನ್ನು ದಾರಿ ತಪ್ಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.